ಯಮ ಅಂದ್ರೆ ಕೆಟ್ಟವನಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಇರ್ತಾನೆ ಅಂತ ಅನ್ಕೊಳ್ಳಿ, ಒಳ್ಳೆಯವನು ಕೆಟ್ಟವನು ಹೇಳಿ. ಯಾಕೆಂದ್ರೆ ಅವನು ಕಠೋರವಾಗಿರ್ಬೇಕಾಗತ್ತೆ ಕೆಲವು ಬಾರಿ. ಯಾರು ಕಳ್ಳರಿರ್ತಾರೆ, ಮೋಸಗಾರರಿರ್ತಾರೆ, ಕೊಲೆಗಡಕರಿರ್ತಾರೆ, ಅಂಥವ್ರ ಪಾಲಿಗೆ ಅವನು ಯಮನಂತೆ ಕಠೋರನಾಗಿರ್ತಾನ ಅವನು. ಆದ್ರೆ ಅದರಿಂದಾಗಿ ಒಳ್ಳೆಯವರು ಚೆನ್ನಾಗಿರ್ಬೋದು, ಇಡೀ ಸಮಾಜ ನೆಮ್ಮದಿಯಿಂದ ಇರೋಕ್ ಸಾಧ್ಯ, ನಿಶ್ಚಿಂತೆಯಿಂದ ಇರೋಕ್ ಸಾಧ್ಯ. ಹಾಗೆ ಇಡೀ ಜಗತ್ತಿನ ಒಂದು ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಅದ್ರ ಚೀಫ್ ಯಾರು ಗೊತ್ತಾ? ಯಮಧರ್ಮ. ಈ ಜಗತ್ತಿನ ಸಮಸ್ತ ಸೃಷ್ಟಿಯ ಕಾನೂನುಗಳನ್ನ ಪಾಲನೆ ಮಾಡ್ತಕ್ಕಂಥ ಒಬ್ಬ ದೊಡ್ಡ ಅಧಿಕಾರಿ ಅವನು. ಹಾಗಾಗಿ ಅವನು ಸ್ವಲ್ಪ ನೋಡೋಕ್ ಕಠೋರವಾಗಿ ಕಾಣ್ತಾನ ಅವನು, ಅದರ ಒಳಗಡೆ ಬೆಣ್ಣೆ ಅಂತ ಹೃದಯ ಇದೆ, ಕನಿಕರ ಇದೆ. ಅವನು ಏನ್ ಮಾಡ್ತಾನೋ ಅದು ಒಳ್ಳೇದಕ್ಕೋಸ್ಕರ ಮಾಡ್ತಕ್ಕಂಥದ್ದು. ನಿಮ್ಗಾಗಲೇ ಹೇಳಿದ್ವು, ಆತ್ಮದ ಮೇಲೆ ಕಲೆ ಆಗತ್ತೆ. ನಾವು ತಪ್ಪು ಕೆಲಸ ಮಾಡಿದಾಗ, ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಗುರುತು ಮೂಡುತ್ತೆ, ಒಂದು ಚಿತ್ರ, ಒಂದು ಅಲಂಕಾರ, ಒಂದು ಭೂಷಣ, ಆ ಥರದೊಂದು ಗುರುತು ಮೂಡುತ್ತೆ. ಯಮ ಏನ್ ಮಾಡ್ತಾನೆ ಅಂದ್ರೆ ಈ ಜೀವವನ್ನು ತೊಳೆದು ಶುದ್ಧ ಮಾಡ್ತಾ ಇರ್ತಾನೆ ಅವನು. ಜೀವಗಳನ್ನು ಪಾಪ ಮಾಡಿರ್ತಾರಲ್ವಾ, ಕಲೆ ಬೀಳ್ತಾ ಇರುತ್ತೆ. ಯಮನ ಮನೆಯಿಂದ ಏನು ಅಂದ್ರೆ ಆ ಜೀವಗಳನ್ನ ಕೈಗೆತ್ತಿಕೊಂಡು ಆ ಕಲೆ ತೆಗಿಬೇಕು. ಕಲೆ ತೆಗಿಬೇಕಾದ್ರೆ ಸ್ವಲ್ಪ ನೋವಾಗತ್ತೆ. ಈಗ ಅಂಟ್ಕೊಂಡಿದೆ ಅಂತ ಅನ್ಕೊಳ್ಳಿ, ಯಾವ್ದಾದ್ರು ತೆಗಿಬೇಕಾದ್ರೆ ನೋವಾಗತ್ತೆ. ಆ ಪಾಪ ಅಂಟುಕೊಂಡಿದೆ ಜೀವಕ್ಕೆ, ಅದು ಅಂಟಿಕೊಂಡಿದ್ರಿಂದಾಗಿ ಅದನ್ನು ತೆಗಿಬೇಕಾದ್ರೆ ನೋವಾಗತ್ತೆ. ಆಸ್ಪತ್ರೆಯಿಂದ ನರಕ ಇದ್ದಾಗೆ ಇರುತ್ತೆ ಅಲ್ವಾ? ಅಯ್ಯೋ ಅನ್ನೋರು, ಹಾ ಅನ್ನೋರು, ಮತ್ತೆ ಇದೆಲ್ಲ ಕೊಯ್ಯೋದು ಮಾಡೋದು ನರಕ ಥರನೇ ಇದೆ. ನರಕದ ಒಂದು ಸಣ್ಣ ಮಿನಿಯೇಚರ್ ಅಂದ್ರೆ ನಮ್ಮ ಆಸ್ಪತ್ರೆಗಳು ಅಂತ, ಹೆಚ್ಚಿಗೆ ವ್ಯತ್ಯಾಸ ಏನೂ ಇಲ್ಲ ಅಂತ. ಆದ್ರೆ ಆಸ್ಪತ್ರೆ ಹಿಂದೆ ಇರೋದು ಕ್ರೌರ್ಯವೋ ಕನಿಕರವೋ, ಹಾಗೆ ನರಕವೂ ಕೂಡ ಹಾಗೆ ಅಂತ. ಅದೊಂದು ದೊಡ್ಡ ಆಸ್ಪತ್ರೆ ನರಕ ಅಂದ್ರೆ ಭಾರಿ ದೊಡ್ಡ ಆಸ್ಪತ್ರೆ ಅದು. ದೇಹಕ್ಕೆ ಚಿಕಿತ್ಸೆ ಕೊಡೋ ಆಸ್ಪತ್ರೆ ಅಲ್ಲ ಅದು, ಜೀವಕ್ಕೆ ಚಿಕಿತ್ಸೆ ಕೊಡುವಂತ ಆಸ್ಪತ್ರೆ. ಜೀವದ ಮೇಲೆ ಆಗಿರ್ತಕ್ಕಂಥ ಕಲೆಗಳನ್ನು, ಜೀವಕ್ಕೆ ಹಿಡಿದ ರೋಗಗಳನ್ನು ಗುಣ ಮಾಡ್ಲಿಕ್ಕಿರ್ತಕ್ಕಂಥ ಆಸ್ಪತ್ರೆ. ಸ್ವಲ್ಪ ನೋವಾಗತ್ತೆ, ಸಹಿಸ್ಕೋಬೇಕಾಗತ್ತೆ. ಆ ಯಮಲೋಕ ಇದೆಯಲ್ಲ, ಅಲ್ಲಿ ತುಂಬಾ ಸುಂದರವಾಗಿರುವಂಥದ್ದು ಬಹಳಷ್ಟಿದೆ. ಎರಡು ಭಾಗ ಅದು, ಎರಡು ಭಾಗ ಅದು. ಮೂರು ಭಾಗಲಿಂದ ಬಂದ್ರೆ ನಿಮ್ಗೆ, ಮೂರು ದಿಕ್ಕಿಂದ ಬಂದ್ರೆ ಮೂರು ಪಾಲೆ ತುಂಬಾ ಸುಖಕರ, ತುಂಬಾ ಸುಂದರ, ತುಂಬಾ ಸುಮನೋಹರ. ಒಂದು ಭಾಗದಲ್ಲಿ ಟ್ರೀಟ್ಮೆಂಟ್, ದಕ್ಷಿಣ ಭಾಗ ಇದೆಯಲ್ಲ, ಆ ದಕ್ಷಿಣ ಭಾಗದಲ್ಲಿ ಕೆಟ್ಟು ಹೋದ ಜೀವಗಳಿಗೆ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಇರುತ್ತೆ. ಅಲ್ಲಿ ರೌದ್ರವಾಗಿರ್ತಕ್ಕಂಥ ಭಯಂಕರವಾಗಿರ್ತಕ್ಕಂಥ ಸಂಗತಿಗಳಿದಾವಲ್ಲಿ. ಅವೆಲ್ಲ ಏನು ಅಂದ್ರೆ ಹಾಸ್ಪಿಟಲ್ ಅದು, ಟ್ರೀಟ್ಮೆಂಟ್ ಅದು, ಜೀವಗಳನ್ನು ಗುಣ ಮಾಡಿ ಪಾಪಗಳನ್ನು ಪರಿಹಾರ ಮಾಡಿ ಮತ್ತೆ ಲೋಕಕ್ಕೆ ಕಳಿಸಿಕೊಡ್ತಕ್ಕಂಥದ್ದು. ಇನ್ನು ಹೀಗೆ ಮಾಡಬೇಡ, ಇನ್ನು ತೊಂದರೆ ಮಾಡ್ಕೋಬೇಡ. ಯಮನಂದ್ರೆ ತಾಯಿ ಇದ್ದಾಗೆ ಅಂತ, ನಾವೆಲ್ಲ ಮಕ್ಕಳಿದ್ದಾಗೆ. ಪಾಪಗಳು ಇರ್ತಾರೆ ಮಕ್ಕಳಲ್ಲಿ, ಮೈಯೆಲ್ಲ ಕೆಸರು ಮಾಡ್ಕೊಂಬಂದ್ರೆ ಪಾಪ ತಾಯಿ ಏನ್ ಮಾಡ್ತಾಳೆ, ಅಳ್ತಾ ಇದ್ರು ಬಿಡದೆ ತೊಳೆದು ಶುದ್ಧ ಮಾಡುವಂಥದ್ದು.
ಎರಡು ಏಟು ಕೊಡೋದು ಉಂಟು ತಾಯಿ ಕೆಲವು ಸಾರಿ. ನರಕದಲ್ಲೂ ಏಟುಗಳುಂಟು. ಏಟು ಯಾಕೆ ಕೊಡುತ್ತೆ ತಾಯಿ? ಇನ್ನು ಆ ತಪ್ಪು ಮಾಡಬೇಡ, ಉದ್ದೇಶ ಏನು ಹೇಳಿ. ಹಾಗಾಗಿ ನರಕ ಅಂದ್ರೆ, ಯಮ ಅಂದ್ರೆ ನೆಗೆಟಿವ್ ಕಲ್ಪನೆಗಳು ಬೇಡ ನಿಮ್ಗೆ. ಅದು ಧರ್ಮದೇವ ಅವನು ಅಂತ, ಧರ್ಮದ ಸಾಕ್ಷಾತ್ ರೂಪ ಅವನು, ಕರುಣಾಳು ಕೂಡ ಹೋದವನು. ಅವನು ಕ್ರೌರ್ಯವನ್ನು ವ್ಯಕ್ತಪಡಿಸಿದ್ರು ಕೂಡ ಅದ್ರ ಹಿಂದೆ ಕಾರುಣ್ಯ ಇದ್ದೇ ಇದೆ. ಡಾಕ್ಟ್ರು ಆಪರೇಷನ್ ಮಾಡಿದ ಹಾಗೆ, ಡಾಕ್ಟ್ರು ಹೊಟ್ಟೆ ಕೊಯ್ದು ಗಡ್ಡೆ ತೆಗೆದ ಹಾಗೆ ಅಂತ, ಬೇರೆ ಏನಿಲ್ಲ ಅಂತ.